ಹಾಯ್ ಹಲೋ ಮುದ್ದು ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇಂದಿನ ಆನ್ಲೈನ್ ತರಗತಿಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪದ್ಯಭಾಗವನ್ನು ನೋಡೋಣ. ಪದ್ಯಭಾಗದಲ್ಲಿ ಶ್ರೀ ಪಂಜೆ ಮಂಗೇಶರಾಯರು ಬರೆದಿರುವಂತಹ ಹುತ್ತರಿ ಹಾಡು ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಕೊಡಗಿನ ಪ್ರಾಕೃತಿಕ ಸೌಂದರ್ಯವನ್ನು ವರ್ಣಿಸುವ ಈ ಹುತ್ತರಿ ಹಾಡು ಶ್ರೀ ಪಂಜೆ ಮಂಗೇಶರಾವ್ ಅವರು ತಮ್ಮ ಕವನ ಸಂಕಲನಗಳಿಂದ ಆಯ್ದುಕೊಂಡ ಒಂದು ಹುತ್ತರಿ ಹಾಡು ಎಂಬ ಪದ್ಯವನ್ನು ತಿಳಿದುಕೊಳ್ಳೋಣ, ಸರಿನಾ? ಕೃತಿಕಾರರ ಪರಿಚಯ. ಶ್ರೀ ಪಂಜೆ ಮಂಗೇಶರಾವ್ ಕವಿಶಿಷ್ಯ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಶ್ರೀ ಪಂಜೆ ಮಂಗೇಶರಾವ್ ಅವರು ಕ್ರಿಸ್ತಶಕ 1874ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳದಲ್ಲಿ ಜನಿಸಿದರು. ಮಕ್ಕಳ ಕವಿತೆಗಳ ಕಣ್ಮಣಿ ಎಂದು ಪ್ರಸಿದ್ಧರಾದ ಇವರು ಹುತ್ತರಿಯ ಹಾಡು, ನಾಗರಹಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಕ್ರಿಸ್ತಶಕ 1934ರಲ್ಲಿ ನಡೆದ 20ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಯಾರು? ಶ್ರೀ ಪಂಜೆ ಮಂಗೇಶರಾವ್. ಇವರಿಗಿದ್ದಂತಹ ಕಾವ್ಯನಾಮ ಯಾವುದು? ಕವಿಶಿಷ್ಯ. ಕವಿಶಿಷ್ಯ ಎಂಬ ಕಾವ್ಯನಾಮದಿಂದ ಇವರು ಪ್ರಸಿದ್ಧರಾಗಿದ್ದರು. ಇವರ ಜನನ 1874ರಲ್ಲಿ. ಎಲ್ಲಿ ಜನಿಸಿದ್ರು ಇವರು? ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳದಲ್ಲಿ ಜನಿಸಿದರು. ಮಕ್ಕಳ ಕವಿತೆಗಳ ಕಣ್ಮಣಿ. ಇವರು ಹೆಚ್ಚಾಗಿ ಯಾವ ಕವಿತೆಗಳನ್ನು ರಚಿಸ್ತಾ ಇದ್ರು? ಮಕ್ಕಳ ಕವಿತೆಗಳು. ಯಾಕಂದ್ರೆ ಅವರಿಗೆ ಅವು ತುಂಬ ಇಷ್ಟ ಆಗಿದ್ವು. ಅದಕ್ಕೋಸ್ಕರ ಇವ್ರೇನು ಮಾಡ್ತಾಯಿದ್ರು? ಮಕ್ಕಳ ಕವಿತೆಗಳ ಕಣ್ಮಣಿ ಎಂದು ಪ್ರಸಿದ್ಧರಾದರು. ಇವರು ಯಾವ್ಯಾವ ಕೃತಿಗಳನ್ನು ರಚಿಸಿದ್ದಾರೆ? ಹುತ್ತರಿಯ ಹಾಡು, ನಾಗರಹಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ ಮೊದಲಾದ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಇವರು ಭಾರತ ಕನ್ನಡ ಸಾಹಿತ್ಯದ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಯಾವಾಗಂದ್ರೆ 1934ರಲ್ಲಿ ನಡೆದ 20ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಇವರು. ನಾವೇನು ನೋಡಿದ್ವಿ ಈಗ? ಕವಿ ಪರಿಚಯ ನೋಡಿದ್ವಿ. ಈಗ ಪದ್ಯ ನೋಡೋಣವಾ?
ಕೊಡವರ ಹಾಗೂ ಕೊಡಗಿನ ಜೀವನವನ್ನು ಪ್ರತಿಬಿಂಬಿಸುವ ಹುತ್ತರಿ ಹಾಡು ಒಂದು ಕೊಡವರು ಸುಗ್ಗಿಯ ಹಬ್ಬದ ಸಂದರ್ಭದಲ್ಲಿ ಹಾಡುವ ಹಾಡು ಇದಾಗಿದೆ. ಇದು ಕೊಡಗಿನ ಪ್ರಾಕೃತಿಕ ಸೌಂದರ್ಯವನ್ನು, ವೀರಶ್ರೀಯನ್ನು ವರ್ಣಿಸುವುದು, ಕೊಡಗಿನ ಸಂಸ್ಕೃತಿ ಸಂಪ್ರದಾಯದ ಲೇಪನ ಹಾಗೂ ಜನಪದ ಹಿನ್ನೆಲೆಯನ್ನು ಇದು ಒಳ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ, ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡಗರ ನಾಡಲ, ಅಲ್ಲೇ ಕೊಡವರ ಬೀಡಲ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತೀರಿ ಕಲ್ಲಾಟ ಹಗ್ಗಕ್ಕೆ ಸೆಳೆದರೋ ಹೆಬ್ಬಾವನು, ಸವರಿ ಆನೆಯ ಸೊಂಡಲಿನ ರಣಕೊಂಬನಾರ್ ಪೋರ್ಗರೆದರೋ, ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರೋ, ಅವರು ಸೋಲ್ ಸಾವರಿಯರು, ಅವರು ಕಡುಗಲಿ ಗರಿಯರು, ಅವರೇ ಕೊಡಗಿನ ಹಿರಿಯರು. ತಮ್ಮ ನಾಡಿನ ಕೊರಳು ದಾಸ್ಯದ ನೊಗದ ಭಾರಕ್ಕೆ ಬಗ್ಗದೋಳ್, ಹೆಮ್ಮೆ ಹಗೆಗಳ ಹೊಡೆದು ಹಿರಿಯರು ಹಸಿದು ಹಾರುವ ಬಗ್ಗದೋಲ್, ಬೊಮ್ಮಗಿರಿಯಿಂ ಪುಷ್ಪಗಿರಿ ಪರ್ಯಂತ ಬೆಳೆದಿ ದೇಶವು, ಧರ್ಮದಾನವ ಕಟ್ಟು ಕಟ್ಟಳೆ ರೀತಿ ನೀತಿಯ ಕೋಶವು, ನಮ್ಮ ಕೊಡಗಿದು ಜಮ್ಮದು, ನಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲಮ್ಮದು. ಇದು ಅಗಸ್ತ್ಯನ ತಪದ ಮನೆ, ಕಾವೇರಿ ತಾಯ ತೌರ್ಮನೆ, ಕದನ ಸಿರಿಗುಯ್ಯಾಲೆ ತೂಗಿದ ನಿಲ್ಲಿ ಚಂದರವರ್ಮನೆ. ಇದಕೋ ಚಂಗಾಳ್ವರರಸರಾಡಂಬರವು ಕುಣಿದು ಶ್ರೀರಂಗವು, ಇದೋ ಇದೋ ಇಲ್ಲರುಳ್ದ್ ಕಾಲೆರಿಯರ ಬಲ ಗಿರಿಶೃಂಗವು, ವಿಧಿಯ ಮಾಟದ ಕೊಡಗಿದು ಮೊದಲೇ ನಮ್ಮದು, ಕಡೆಗಿದು ಕದಲದೆಮ್ಮದು, ಬೆಡಗಿದು ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿ ಕುಪ್ಪಸ ಹಾಡು ಹುತ್ತರಿಗೇಳಿರಿ, ಚಿಮ್ಮಿ ಪಾತೊರೆ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಲಿ, ಅಮ್ಮೆ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ, ನೆಮ್ಮದಿಯನಿದು ತಾಳಲಿ ಅಮ್ಮೆಯ ಬಲ ತೋಳಲಿ, ನಮ್ಮ ಕೊಡಗಿದು ಬಾಳಲಿ. ಪದ್ಯವನ್ನು ಆಲಿಸಿದ್ದೀರಾ ತಾನೇ? ಅದರ ಸ್ವಾರಸ್ಯವನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ.
ಪದ್ಯದ ಸಾರಾಂಶ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳು, ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು, ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡಗರ ನಾಡಲ, ಅಲ್ಲೇ ಕೊಡವರ ಬೀಡಲ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು ಅಂದ್ರೆ ಆ ಕೊಡಗಿನ ಮೊದಲನೇ ಚರಣದಲ್ಲಿ ಏನು ಕೊಟ್ರೆ, ಕೊಡಗಿನ ಪ್ರಾಕೃತಿಕ ಸೌಂದರ್ಯವನ್ನು ಕವಿ ಪಂಜೆ ಮಂಗೇಶರಾಯವರು ವರ್ಣಿಸಿದ್ದಾರೆ. ಅಂದ್ರೆ ಪ್ರಾಕೃತಿಕ ಸೌಂದರ್ಯ ಅಂದ್ರೆ ನೋಡ್ರಿ, ಕೊಡಗು ಎಷ್ಟು ಹಚ್ಚ ಹಸಿರಾಗಿದೆ ಮತ್ತು ಎಲ್ಲಿ ಭೂರಮೆ ದೇವ ಸನ್ನಿಧಿ, ಅದನ್ನು ನೋಡಿ ದೇವಿ ಭೂತಾಯಿನೇ ಎತ್ತಿ ಬಂದಳ ಅನ್ನೋ ಥರ ಅವರು ಪೋಯಮನ್ನು ರಚಿಸಿದ್ದಾರೆ. ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲೇ ನಿಂತಳು. ಆ ಗಿರಿಯ ಅಂದ್ರೆ ಬೆಟ್ಟ, ಬೆಟ್ಟದಲ್ಲಿ ಅವಳು ಉದ್ಭವವಾಗಿದ್ದಾಳೆ. ಎಲ್ಲಿ ಮುಗಿಲಲ್ಲಿ ಮಿಂಚಿನೋಲ್ ಕಾವೇರಿ ಅಂದ್ರೆ ಮುಗಿಲು ನೋಡ್ರಿ ನೀವು, ಮುಗಿಲ್ನಾಗೆ ಕಾವೇರಿ ಹೆಂಗೆ ಹೊಳಿ ಹೊಳಿ ಹೊಳಿತಾಳೆ, ಮುಗಿಲಿನ ಥರ ಕಾವೇರಿ ಹೊಳಿತಾಳ ಅಂಥೇಳಿ ಹೇಳ್ತಾನೆ ಕವಿ ಹೇಳುತ್ತಾರೆ. ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು, ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡಗರ ನಾಡಲ, ಅಲ್ಲೇ ಕೊಡವರ ಬೀಡಲ. ನೆಲವನ್ನು ತಣಿಸಿ ಅಂದ್ರೆ ಕಾವೇರಿ ಏನು ಮಾಡ್ತಾಳೆ, ಎಲ್ಲ ಕಡೆಯೂ ನೀರನ್ನು ಹಂಚಿ ಅವಳೇನು ಮಾಡ್ತಾಳೆ, ನೆಲಗಳನ್ನು ತಣಿಸಿ ಹೊಲದ ಕಳೆ ಅಂದ್ರೆ ಹೊಲಕ್ಕೆ ಏನು ಬೇಕಾಗ್ತಾವೆ ಈಗ ನಮಗೆ ಮುಖ್ಯವಾಗಿ ನೀರು ಹಾಕಿದ್ರೇ ನಮಗೆ ಬೆಳೆ ಹಾಕಿದ್ದನ್ನು ಬೆಳೆಯಲು ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಕಾವೇರಿ ಏನು ಮಾಡ್ತಾಳೆ, ಎಲ್ಲ ಕಡೆಯೂ ನೆಲವನ್ನು ತಣಿಸ್ತಾಳೆ, ಅಂದ್ರೆ ಎಲ್ಲ ಕಡೆ ನೆಲವನ್ನು ನೀರನ್ನು ಉಣಿಸ್ತಾಳೆ ಅಂಥೇಳಿ ತಿಳ್ಕೊಬೋದು. ಅದಕ್ಕಾಗಿ ಜನಮನ ಹೊಲದ ಹೊಲಗಳನ್ನು ಬೆಳೆದರೆ ತಾನೇ ನಾವು ಇರ್ಲಿಕ್ಕೆ ಸಾಧ್ಯ ಜನಮನ. ಹಾಗಾಗಿ ಹೊಲದ ಕಳೆ ಕಳೆ ಕಳಿತಾಳೆ, ಅಲ್ಲೇ ಆ ಕಡೆ ನೋಡಲ, ಅದು ನಮ್ಮ ಕೊಡಗರ ನಾಡಲ ಅಂಥೇಳಿ ಹೇಳ್ತಾರೆ. ಮೊದಲನೇ ಚರಣದಲ್ಲಿ ಕವಿ ಕೊಡಗರ ನಾಡು ನುಡಿ ಮತ್ತು ಅವರ ಪ್ರಾಕೃತಿಕ ಸೌಂದರ್ಯವನ್ನು ವರ್ಣಿಸ್ತಾರೆ. ಸವಿದು ಎರಡನೇ ಚರಣ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತೀರಿ ಕಲ್ಲಾಟ ಹಗ್ಗಕ್ಕೆ ಸೆಳೆದರೋ ಹೆಬ್ಬಾವನು, ಸವರಿ ಆನೆಯ ಸೊಂಡಲಿನ ರಣಕೊಂಬನಾರ್ ಬೋರ್ಗರೆದರು, ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರು. ಈ ಚರಣದಲ್ಲಿಯೂ ಕೂಡ ಕವಿ ಎಷ್ಟು ಚೆನ್ನಾಗಿ ಹೇಳಿದಾರೆ ನೋಡ್ರಿ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು ಅಂದ್ರೆ ಹುಲಿಯ ಹಾಲಿನ ಮೇವನ್ನು ಕುಡಿದ್ರೂ ಕೂಡ ಅವರಿಗೆ ಏನೂ ಆಗಿಲ್ಲ ಅಂಥೇಳಿ ಹೇಳ್ತಾರೆ. ಕವಣೆ ತೀರಿ ಕಲ್ಲಾಟ ಹಗ್ಗಕ್ಕೆ ಸೆಳೆದರು ಹೆಬ್ಬಾವನು.
ಯಾರಾದರೂ ಯುದ್ಧ ಮಾಡಕ್ಕೆ ಬಂದರಂದ್ರೆ ಅವರೇನು ಹೆಬ್ಬಾವನ್ನೇ ಹಗ್ಗವನ್ನಾಗಿಟ್ಟುಕೊಂಡು ಎಳೆದರು, ಸೆಳೆದರು ಅಂಥೇಳಿ ಹೇಳ್ತಾರೆ. ಸಬರಿ ಆನೆಯ ಸೊಂಡಲಿನ ರಣಕೊಂಬನಾರ್ ಭೋರ್ಗರೆದರು. ಆನೆಯ ಸೊಂಡಿಲನ್ನೇ ಏನು ಮಾಡ್ಕೊಂಡ್ರು ಅವರು? ರಣಕೊಂಬೆ ಅಂದ್ರೆ ಅವು ಊದುವಂತಹ ಒಂದು ವಾದ್ಯ ಅದು. ರಣಕೊಂಬನಾರ್ ಭೋರ್ಗರೆದರು. ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರು. ಬೇಟೆಯನ್ನು ಸಾಹಸತ್ವದಿಂದ ಅವರು ಮೆರೆದರು, ಸಾಹಸಿಯಿಂದ ಮೆರೆದರು ಅಂಥೇಳಿ ಹೇಳ್ಬೋದು. ಅವರ್ಯಾರು? ಸೋಲ್ ಸಾವರಿಯರು. ಅವರಿಗೆ ಸೋಲೆಂಬುದೇ ಇಲ್ಲ. ಅವರು ಕಡುಗಲಿ ಗರಿಯರು, ಅವರೇ ಕೊಡಗಿನ ಹಿರಿಯರು ಅಂಥೇಳಿ ಎರಡನೇ ಚರಣದಲ್ಲಿ ಕವಿ ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ. ಈಗ ಮೂರನೇ ಚರಣ. ತಮ್ಮ ನಾಡಿನ ಕೊರಳು ದಾಸ್ಯದ ನೊಗದ ಭಾರಕ್ಕೆ ಬಗ್ಗದೋಳ್, ಹೆಮ್ಮೆ ಹಗೆಗಳ ಹೊಡೆದು ಹಿರಿಯರು ಹಸಿದು ಹಾರುವ ಬಗ್ಗದೋಳ್, ಬೊಮ್ಮಗಿರಿಯಿಂ ಪುಷ್ಪಗಿರಿ ಪರ್ಯಂತ ಬೆಳೆದಿ ದೇಶವು, ಧರ್ಮದಾನವ ಕಟ್ಟುಕಟ್ಟಳೆ ರೀತಿ ನೀತಿಯ ಕೋಶವು. ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲಮ್ಮದು. ಏನು ಈ ಚರಣದ ಸಾರಾಂಶ? ತಮ್ಮ ನಾಡಿನ ಕೊರಳು ದಾಸ್ಯದ ನೊಗಕ್ಕೆ ಭಾರಕ್ಕೆ ಬಗ್ಗದೋಲ್. ತಮ್ಮ ನಾಡನ್ನು ಬೇರೆ ಯಾರಿಗೂ ಕೂಡ ಅವರು ಹಿಂಗೆ ಕೊಡ್ಲಿಕ್ಕೂ ತಯಾರಿದ್ದಿದ್ದಿಲ್ಲ. ಆಗೆಲ್ಲ ಏನು ಮಾಡ್ತಿದ್ರು? ಹಿಂದಿನ ಕಾಲದಲ್ಲಿ ನಾಡುಗಳನ್ನು ವಶಪಡಿಸ್ಕೊಳ್ತಾ ಇದ್ದರು ಹಿಂದೆ ಸಾಮ್ರಾಜ್ಯವನ್ನು ಆಳುತ್ತಿದ್ದ ಜನರು. ಹೆಮ್ಮೆ ಹಗೆಗಳ ಹೊಡೆದು ಹಿರಿಯರು ಹಸಿದು ಹಾರುವ ಬಗ್ಗದೋಲ್. ನಮ್ಮ ನಾಡಿಗೇನಾದರೂ ತೊಂದರೆ ಆಗ್ತಿತ್ತು ಅಂತಂದ್ರೆ ಹುಲಿ ಹೇಗೆ ತನ್ನ ಬೇಟೆಯನ್ನು ಆಡುತ್ತೋ ಆ ರೀತಿಯಾಗಿ ನಮ್ಮ ಕೊಡಗಿನ ಜನರು ಕೂಡ ಆ ರೀತಿಯಾದಂತಹ ಒಂದು ಬೇಟೆಯನ್ನು ತಮ್ಮ ನಾಡಿಗೆ ಏನಾದರೂ ಬಂದರೆ ಅದನ್ನು ಉಳಿಸಿಕೊಳ್ಳಲು ಅವರು ಹೋರಾಟವನ್ನೇ ಮಾಡ್ತಾಯಿದ್ರು, ಬೇಟೆಯನ್ನೇ ಆಡ್ತಾಯಿದ್ರು ಅಂಥೇಳಿ ಹೇಳ್ಬೋದು. ಕೊಡಗು ಎಲ್ಲಿಂದ ಎಲ್ಲಿಯವರೆಗೆ ಬೆಳೆದಿದೆ ಅಂದರೆ ಬೊಮ್ಮಗಿರಿಯಿಂದ ಪುಷ್ಪಗಿರಿ ಪರ್ಯಂತ ಕೊಡಗು ಬೆಳೆದಿದೆ. ಧರ್ಮದಾನವ ಕಟ್ಟುಕಟ್ಟಳೆ ರೀತಿ ನೀತಿಯ ಕೋಶವು. ನಮ್ಮ ಕೊಡಗಿನಲ್ಲೇನು ಧರ್ಮದಾನಕ್ಕೇನು ಕಡಿಮೆ ಇರಲಿಲ್ಲ ಅಂಥೇಳಿ ಪಂಜೆ ಮಂಗೇಶರಾಯರು ಹೇಳ್ತಾರೆ. ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲಮ್ಮದು. ನಾವು ಯಾರೇ ಬಂದರೂ ಕೂಡ ನಮ್ಮ ಕೊಡಗನ್ನು ನಾವು ಯಾರಿಗೂ ಬಿಟ್ಕೊಡಲ್ಲ ಅಂಥೇಳಿ ಕೊಡಗಿನ ಜನರು ಆ ರೀತಿಯಾಗಿ ಹೇಳ್ತಾ ಇದ್ರು.
ನಾಲ್ಕನೇ ಚರಣ. ಇದು ಅಗಸ್ತ್ಯನ ತಪದ ಮನೆ, ಕಾವೇರಿ ತಾಯ ತೌರ್ಮನೆ, ಕದನ ಸಿರಿಗುಯ್ಯಾಲೆ ತೂಗಿದ ನೆಲ್ಲಿ ಚಂದರ ವರ್ಮನೆ, ಇದಕೋ ಚಂಗಾಳ್ವರರಸರಾಡಂಬರವು ಕುಣಿದ ಶ್ರೀರಂಗವು, ಇದೋ ಇದೋ ಇಲ್ಲರುಳ್ದ್ ಹಾಲೆರಿಯರ ಬಲಗಿರಿ ಶೃಂಗವು. ವಿಧಿಯ ಮಾಟದ ಕೊಡಗಿದು ಮೊದಲೇ ನಮ್ಮದು ಕಡೆಗಿದು ಕದಲದೆಮ್ಮನು ಬೆಡಗಿದು. ಈ ನಾಲ್ಕನೇ ಚರಣದಲ್ಲಿ ಇದು ಅಗಸ್ತ್ಯನ ತಪದ ಮನೆ, ಕಾವೇರಿ ತಾಯಿಯ ತವ್ರ ಮನೆ ಅಂದ್ರೆ ಅಗಸ್ತ್ಯ ಋಷಿಮುನಿಯು ಕೂಡ ತಪಸ್ಸು ಮಾಡಿದಂತಹ ತಪೋವನದ ನಾಡಿದು. ಇದು ಕಾವೇರಿಯ ತಾಯಿಯ ತವ್ರ ಮನೆ. ಯಾಕಂದರೆ ಕಾವೇರಿ ಹುಟ್ಟಿದ್ದಲ್ಲಿ ತಲಕಾವೇರಿಯಲ್ಲಿ, ತಲಕಾವೇರಿ ಕೊಡಗಿನಲ್ಲಿರೋದು. ಹಾಗಾಗಿ ಇಡೀ ನಾಡಿನ ಜನರಿಗೆಲ್ಲ ನೀರು ಕೊಡುವಂತಹ ದೇಶ ಯಾವುದು? ಕಾವೇರಿ ತಾಯಿಯ ತವ್ರ ಮನೆ, ಅದು ಕೊಡಗು. ಕೊಡಗು ಒಂದು ನಮ್ಮ ನಾಡು. ಕದನ ಸಿರಿಗುಯ್ಯಾಲೆ ತೂಗಿದ ನಿಲ್ಲಿ ಚಂದ್ರರ ವರ್ಮನೆ, ಇದಕೋ ಚಂಗಾಳ್ವರಸರಾಡಂಬರವು ಕುಣಿದು ಶ್ರೀರಂಗವು, ಇದೋ ಇದೋ ಇಲ್ಲರುಳ್ದು ಕಾಲೆರಿಯರ ಬಲಗಿರಿ ಶೃಂಗವು, ವಿಧಿಯ ಮಾಟದ ಕೊಡಗಿದು. ಇದು ಏನು ಮೊದಲೇ ನಮ್ಮದದ ಮತ್ತು ಕೊನೆಗೂ ನಮ್ಮದೇ ಅದ. ಇದು ಕಡೆಗೂ ಕೂಡ ನಮ್ಮದೇ ಅದ. ಮೊದಲು ನಮ್ಮದೇ ಅದ, ಕಡೆಗೂ ನಮ್ಮದೇ ಅದ. ನಮ್ಮನ್ನು ಬಿಟ್ಟು ಇದು ಎಲ್ಲಿಗೂ ಹೋಗೋದಿಲ್ಲ ಅಂಥೇಳಿ ಕವಿ ಪಂಜೆ ಮಂಗೇಶರಾಯರು ಹೇಳಿದ್ದಾರೆ. ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿ ಕುಪ್ಪಸ ಹಾಡು ಹುತ್ತರಿಗೇಳಿರಿ, ಚಿಮ್ಮಿ ಪಾತರ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಲಿ, ಅಮ್ಮೆ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ಏನು ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳ್ರಿ. ಆದ್ರೆ ನಮ್ಮ ಕೊಡಗಿನಲ್ಲಿ ಏನದ, ಬಹಳ ಒಮ್ಮತವೂ ಅದ, ಒಗ್ಗಟ್ಟು ಅದ, ಮತ್ತು ಬಹಳ ಎಲ್ಲರ ಮನವು ಕೂಡ ಒಂದೇ ಅದ. ಯಾಕಂದ್ರೆ ನಾವು ಹುತ್ತರಿ ಹಾಡಿನ ಸಮಯದಲ್ಲಿ ಎಲ್ಲರೂ ಕೂಡ ಏನು ಮಾಡ್ತೀವಿ, ಹಬ್ಬವನ್ನು, ಸುಗ್ಗಿಯ ಹಬ್ಬವನ್ನು ಎಲ್ಲರೂ ಆಚರಿಸ್ತೀವಿ ಅಂಥೇಳಿ ಹೇಳ್ತಾರೆ. ಚಿಮ್ಮಿ ಪಾತರೆ ಕೋಲ ಹೊಯ್ಲಿಗೆ ಕುಣಿಯುವ ಪದ ಹೊರಹೊಮ್ಮಲಿ. ನಾವು ಹಾಡಿದಂತಹ ಹಾಡು ಏನಾಲಿ, ಪದ ಹೊರಹೊಮ್ಮಲಿ. ಅಮ್ಮೆ ಅಂದರೆ ತಾಯಿ, ತಾಯಿ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ಈ ಸೀಮೆಯನ್ನು ನಾವು ಬಿಟ್ಟು ಹೋಗೋದಿಲ್ಲ, ಇದು ನಮಗೇ ಇರಲಿ ಅಂಥೇಳಿ ಕವಿ ಹೇಳಿದ್ದಾರೆ. ನೆಮ್ಮದಿಯನ್ನಿದು ತಾಳಲಿ ಅಮ್ಮೆಯ ಬಲ ತೋಳಲಿ. ನಾವೇನು ಮಾಡಮ್ ಎಲ್ಲರೂ, ನಮಗೆ ಯಾರ ಆರೈಕೆ ಇದೆ? ಅಮ್ಮೆ ಅಂದ್ರೆ ತಾಯಿಯ ಹಾರೈಕೆ ಇದೆ, ಕಾವೇರಿ ತಾಯಿಯ ಹಾರೈಕೆ ಇದೆ. ಅಮ್ಮೆಯ ಬಲ ತೋಳಲಿ ನಮ್ಮ ಕೊಡಗಿದು ಬಾಳಲಿ ಅಂಥೇಳಿ ಇದು ಐದನೇ ಚರಣದಲ್ಲಿ ಕವಿ ಸಾರಾಂಶವನ್ನು ತಿಳಿಸಿಕೊಟ್ಟಿದ್ದಾರೆ.
ಈ ಪದ್ಯವನ್ನು ನಿಮಗೆ ಸಾರಾಂಶ ತಿಳಿದಿದೆ ಅಲ್ವಾ? ಇದನ್ನು ಇನ್ನೊಮ್ಮೆ ನಾವು ಹೇಳೋಣ. ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಳ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ, ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡಗರ ನಾಡಲ, ಅಲ್ಲೇ ಕೊಡವರ ಬೀಡಲ. ಸವಿದು ಮೆದ್ದರೋ ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವನು, ಕವಣೆ ತೀರಿ ಕಲ್ಲಾಟ ಹಗ್ಗಕ್ಕೆ ಸೆಳೆದರೋ ಹೆಬ್ಬಾವನು, ಸವರಿ ಆನೆಯ ಸೊಂಡಲಿನ ರಣಕೊಂಬನಾರ್ ಭೋರ್ಗರೆದರೋ, ಸವೆದು ಸವೆಯದ ಸಾಹಸತ್ವದ ಕ್ಷಾತ್ರ ಬೇಟೆಯ ಮೆರೆದರೋ. ಅವರು ಸೋಲ್ಸಾವರಿಯರು, ಅವರು ಕಡುಗಲಿ ಗರಿಯರು, ಅವರೇ ಕೊಡಗಿನ ಹಿರಿಯರು. ತಮ್ಮ ನಾಡಿನ ಕೊರಳು ದಾಸ್ಯದ ನೊಗದ ಭಾರಕ್ಕೆ ಬಗ್ಗದೋಳ್, ಹೆಮ್ಮೆ ಹಗೆಗಳ ಹೊಡೆದು ಹಿರಿಯರು ಹಸಿದು ಹಾರುವ ಬಗ್ಗದೋಳ್. ಬೊಮ್ಮಗಿರಿಯಿಂ ಪುಷ್ಪಗಿರಿ ಪರ್ಯಂತ ಬೆಳೆದೀ ದೇಶವು, ಧರ್ಮದಾನವ ಕಟ್ಟುಕಟ್ಟಳೆ ರೀತಿ ನೀತಿಯ ಕೋಶವು. ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲಮ್ಮದು. ಇದು ಅಗಸ್ತ್ಯನ ತಪದ ಮನೆ, ಕಾವೇರಿ ತಾಯಿಯ ತೌರ್ಮನೆ, ಕದನ ಸಿರಿಗುಯ್ಯಾಲೆ ತೂಗಿದ ನಿಲ್ಲಿ ಚಂದರ ವರ್ಮನೆ. ಇದಕೋ ಚಂಗಾಳ್ವರರಸಾಡಂಬರವು ಕುಣಿದ ಶ್ರೀರಂಗವು, ಇದೋ ಇದೋ ಇಲ್ಲರುಳ್ದ್ ಹಾಲೆರಿಯರ ಬಲಗಿರಿ ಶೃಂಗವು. ವಿಧಿಯ ಮಾಟದ ಕೊಡಗಿದು ಮೊದಲೇ ನಮ್ಮದು, ಕಡೆಗಿದು ಕದಲದೆಮ್ಮನು ಬೆಡಗಿದು. ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿಕುಪ್ಪಸ ಹಾಡು ಹುತ್ತರಿಗೇಳಿರಿ. ಚಿಮ್ಮಿ ಪಾತರೆ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಲಿ, ಅಮ್ಮೆ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ನೆಮ್ಮದಿಯನಿದು ತಾಳಲಿ ಅಮ್ಮೆಯ ಬಲತೋಳಲಿ, ನಮ್ಮ ಕೊಡಗಿದು ಬಾಳಲಿ.
ಇದು ಇಂದಿನ ತರಗತಿಯ ಹುತ್ತರಿ ಹಾಡು. ಇದೇನು ಕೊಡಗಿನ ಸೌಂದರ್ಯವನ್ನು ಮತ್ತು ಅಲ್ಲಿಯ ಸುಗ್ಗಿಯ ಸಂಭ್ರಮವನ್ನು ಇದು ನಮಗೆ ತಿಳಿಸಿಕೊಡುತ್ತದೆ ಅಲ್ವಾ? ಈ ಪದ್ಯ ನಿಮಗೆ ಅರ್ಥವಾಗಿದೆ ಅಂದುಕೊಳ್ಳುತ್ತೇನೆ. ಧನ್ಯವಾದಗಳು.